ಸ್ನೇಹಿತರು, ತುಂಬ ಧನ್ಯವಾದಗಳು. ನನ್ನ ಫೇಸ್ಬುಕ್ಗೆ ಫಾಲೋವರ್ಸ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ನಾನು ಎಲ್ಲಿಗೆ ಬಂದಿದ್ದೀನಿ ನೋಡೋಣ. ಕೋಟಿಲಿಂಗೇಶ್ವರ, ಬಂಗಾರಪೇಟೆಯಲ್ಲಿ ಇರುವಂಥ ಕೋಟಿಲಿಂಗೇಶ್ವರಕ್ಕೆ ಆಗಮಿಸಿದೆವು. ನೋಡಿ, ಬಹಳ ಖುಷಿ. ಪರಮಾತ್ಮನ ಒಂದು ಸ್ಥಾನ, ಪರಮಾತ್ಮನ ಒಂದು ಆಶೀರ್ವಾದ. ನೋಡೋಣ ಬನ್ನಿ.
ಇಲ್ಲಿ ಹಿಡ್ದು.
ಎಷ್ಟೊಂದು ಕೋಟಿ ಲಿಂಗ ಅಂದರೆ ಕೋಟಿ ಲಿಂಗನೇ ಇದಾವೆ ಇಲ್ಲಿ.
ಇಲ್ಲಿ ಹಿಡಿದು ಕಾಣ್ತಾನ ಈಗ.
ಅಷ್ಟೊಂದು ಫೋಟೋ ಹೊಡೆದು ಬಂದೆ ಅಲ್ವಾ ಅದು?
ಬರ್ತವೆ, ಯಾಕೆ ಬರಲ್ಲ?
ಎಲ್ಲಿ ಬಂದ?
ಹಿಂಗೆ ತೆಗಿ ಹಿಂಗ.
ಎಲ್ಲ ಫುಲ್ಲು ತೆಗೀರಿ.
ಫೋಟೋ ಹೊಡಿಬೇಡಿ, ಆಮೇಲೆ ಫೋಟೋ ಹೊಡ್ಕೋಬೋದು. ಬರೀ ಅಡಿಗೆ ಮಾಡ್ಕೋ. ಸ್ನೇಹಿತರೆ, ಲಿಂಗ ಕೌಂಟ್ ಮಾಡೋಕ್ಕೆ ಆಗ್ತದೆ ನಿಮಗೆ? ಆಗೋದಿಲ್ಲ. ಅಂದರೆ ದೇವರಿಗೆ ಎಣಿಕೆ ಮಾಡ್ದಂಗೆ, ದೇವರಿಗೆ ಎಣಸದಂಗೆ ಆಗ್ತದ. ಎಣಸಬಾರದು. ನೋಡಿ, ಕಣ್ಣು ದೃಷ್ಟಿ ನೋಡುವಂಥ ಸಾಧ್ಯತೆ, ನಮಸ್ಕಾರ ಮಾಡುವ ಸಾಧ್ಯತೆ ನಮ್ಮ. ಸ್ನೇಹಿತರೆ ನೋಡಿ, ಕಣ್ಣು ಕಣ್ಣು ಸಾಲದಾರಷ್ಟು, ಅಂದರೆ ಕಣ್ಣಿನ ದೃಷ್ಟಿ ಎಷ್ಟು ಎಲ್ಲಿ ತನಕ ನೋಡ್ತಿ ಅಲ್ಲಿ ತನಕ ಲಿಂಗವೇ ಲಿಂಗ. ಶ್ರೀ ಜಗದ್ಗುರು ಪರಮಾತ್ಮ ಪಾರ್ವತಿಯ ಆಶೀರ್ವಾದ. ಕೋಟಿಲಿಂಗೇಶ್ವರ ಅಂಥೇಳಿ ಇಲ್ಲಿ ದೇವಸ್ಥಾನ ಟೆಂಪಲ್ ಇದೆ ನೋಡಿ. ತಾವು ಯಾರ್ಯಾರು ಪೂಜೆ ಮಾಡಿದ್ದಾರ, ಈ ಲಿಂಗವನ್ನು ಸ್ವಂತ ಅವರೇ ಕುಂಡ್ರಿಸಿ ಕಾಣಿಕೆ ಮುಖಾಂತರ ತಂದು ಅವರು ಬೇಡಿಕೊಂಡಿದ್ದು ಏನು ಇಷ್ಟ ಈರಡಿ ಆಗಿದ್ದೆ, ಅವ್ರು ಏನು ಮನಸ್ಸಿನಲ್ಲಿ ಅಂದ್ಕೊಂಡಿದ್ದಾಗಿದ್ದೆ, ಅದಕ್ಕೆ ತಂದು ಲಿಂಗವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿ ಹೋಗಿದ್ದಾರ. ಅವರ ಹೆಸರು ನೋಡಿ. ಈ ಥರ ಭಕ್ತರನ್ನು ಎಲ್ಲರೂ ಇಲ್ಲಿ ಲಿಂಗ ಸ್ಥಾಪನೆ ಮಾಡ್ತಾರೆ ನೋಡಿ. ಆನೆ.
Thank you, bye.